ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಶನಿವಾರದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಿಮಗೆ ಟೈಟಲ್ ನೋಡಿನೇ ಗೊತ್ತಾಗಿರುತ್ತೆ ಇದು ಯಾವ ರಿಲೇಟೆಡ್ ವಿಡಿಯೋ ಅಂತ. ಇನ್ನು ಬೆಳಗ್ಗೆ ಬೇಗನೆ ಬಸ್ ಇರೋದ್ರಿಂದ ಹೋಟೆಲಲ್ಲೇ ತಿಂಡಿ ಮುಗಿಸ್ಕೊಂಡು ಹೊರಟಿದ್ದೀವಿ ಇವಾಗ. ಇನ್ನು ನಾನು ಮನೆಗೆ ಬರೋ ಅಷ್ಟೊತ್ತಿಗೆಲ್ಲ ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು. ಸೊ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಒಬ್ಬಿಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದು. ಇನ್ನು ನಾಳೆ ಪೂಜೆಗೆ ನಮ್ಮಮ್ಮ ತುಳಸಿ ತಂದಿದ್ರು, ಅದಕ್ಕೆ ತುಳಸಿ ಹಾರ ಮಾಡ್ತಾಯಿದ್ದೆ. ಇನ್ನು ತುಳಸಿ ಹಾರ ಎಲ್ಲ ಕಟ್ಟಿದ್ದಾದಮೇಲೆ ಒಬ್ಬಿಟ್ಟು ತಟ್ಟೋಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದೆಲ್ಲ ಮುಗಿಸಿದಾದಮೇಲೆ ನೈಟು ದೇವ್ರುತ್ಸವ ಇತ್ತು. ಸೊ ಹೋಗಿದ್ದು ಎಲ್ಲರೂ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ. ಮತ್ತು ಅಲ್ಲಿ ಆಗಿದ್ದೇ ಬೇರೆ, ದೇವ್ರ ಮೆರವಣಿಗೆ ಮಾಡೋಕೆ ಅಂತ ಎಲ್ಲನೂ ರೆಡಿ ಮಾಡ್ಕೊಂಡಿದ್ರು. ಕೊನೆಗೆ ಮಳೆ ಸ್ಟಾರ್ಟ್ ಆಗೋಯ್ತು. ಟೂ ಡೇಸಿಂದನೂ ಇದೇ ಥರ ಆಗ್ತಾಯಿತ್ತಂತೆ. ಅದಕ್ಕೆ ದೇವ್ರು ಒಣಸೋಕೇನಾಗಲಿಲ್ಲ. ದೇವ್ರ ಮೇಲೆ ಒಂದು ಹನಿನೂ ಬೀಳೋ ಹಾಗಿಲ್ವಂತೆ ಮಳೆ ನೀರು. ಸರಿ ಇನ್ನೇನು ಮಾಡೋದು ಅಂತ ನಾಳೆ ಮಧ್ಯಾಹ್ನನೇ ದೇವ್ರು ಒಣಸೋಣ ಅಂತ ಎಲ್ಲ ಮಾತಾಡಿಕೊಂಡ್ರು ಊರವರೆಲ್ಲ. ಸರಿ ಇನ್ನೇನು ಮಾಡೋದು ಅಂತ ನಾವು ಹಾಗೆ ಪೂಜೆ ಮಾಡಿಸ್ಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡು ಮನೆಗೆ ಬಂದು ಊಟ ಮಾಡಿ ಮಲ್ಕೊಂಡು. ಇನ್ನು ಇದು ನೆಕ್ಸ್ಟ್ ಡೇ ಅಂದರೆ ಭಾನುವಾರ. ಇನ್ನು ನನ್ನ ತಮ್ಮ ಸ್ವಾಮಿ ಅವ್ರದ್ದೇ ಫಸ್ಟ್ ಪೂಜೆ ಇದ್ದಿದ್ದು, ಅಂದರೆ ಇರುಮುಡಿ ಇದ್ದಿದ್ದು. ಸೊ ಮನೇಲಿ ಸ್ವಲ್ಪ ಬೇಗನೆ ಪೂಜೆ ಆಗಬೇಕಾಗಿತ್ತು. ಇನ್ನು ನಮ್ಮ ಆಂಟಿ ಬೆಳಗ್ಗೆ ಮೂರುವರೆಗೆಲ್ಲ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿದ್ರು. ಇನ್ನು ಅವರು ಪೂಜೆ ಮುಗಿಸೋ ಅಷ್ಟೊತ್ತಿಗೆ ನಾನಿಲ್ಲಿ ತರಕಾರಿ ಎಲ್ಲನೂ ಕಟ್ ಮಾಡಿ ಇಟ್ಟಿದ್ದೆ. ಅವರು ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡೋಕ್ಕೆ ರೆಡಿ ಮಾಡಿಕೊಂಡ್ರು. ಇವಾಗ ಬಂದರು ನಮ್ಮ ತಮ್ಮ ಸ್ವಾಮಿಯವರು ಮನೆಗೆ ಪಾದಪೂಜೆ ಮಾಡೋಕ್ಕೆ ಅಂತ. ಇನ್ನು ಇರುಮುಡಿ ಕಟ್ಟೋದಕ್ಕಿಂತ ಮುಂಚೆ ಮನೆಗೆ ಬಂದು ಮನೆ ದೇವ್ರಿಗೆ ಪೂಜೆ ಮಾಡಿ ಆಮೇಲೆ ಅಪ್ಪ ಅಮ್ಮಂಗೆ ಪಾದಪೂಜೆ ಮಾಡಬೇಕಂತೆ. ಇನ್ನು ಅವರು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದು ಲೋಟ ಹಾಲು ಕುಡಿದು ಹೊರಟರು ದೇವಸ್ಥಾನ ಹತ್ರ. ಇನ್ನು ನಾವು ರೆಡಿಯಾಗಿ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು ಬಂದು ದೇವಸ್ಥಾನ ಹತ್ರ.
ಇನ್ನು ನಮ್ಮ ಆಂಟಿ ನನ್ನ ಮಗಳ ಹೆಸರಲ್ಲೂ ಒಂದು ತುಪ್ಪದ ಕಾಯಿ ತುಂಬಿಸ್ಬೇಕು ಅಂತ ಅಂದ್ಕೊಂಡಿದ್ರಂತೆ. ಅದೇ ಥರನೇ ನನ್ನ ಮಗಳ ಹೆಸರಲ್ಲಿ ಒಂದು ತುಪ್ಪದ ಕಾಯಿ ತುಂಬಿಸ್ತಾ ಇದ್ದು.
ಓಂ ಸ್ವಾಮಿ, ಓಂ ಸ್ವಾಮಿ, ಸ್ವಾಮಿ.
ನೆಕ್ಸ್ಟು ಇನ್ನೊಂದು ತಮ್ಮ ಅವ್ರದ್ದು ಇರುಮುಡಿ ಪೂಜೆ ಇತ್ತು.
ಇನ್ನೊಂಚೂರು ಮುಂದೆ ಕೂತ್ಕೊಳ್ಳಿ, ಇನ್ನೂ ಇನ್ನು ಮುಂದೆ. ಹಾ, ಏನ್ ಬೇಡಮ್ಮ, ಇರಿ ಇರಿ, ಹಾಕಿರಂತೀರಿ.
ಇನ್ನು ಇರುಮುಡಿ ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಮತ್ತೆ ಮಧ್ಯಾಹ್ನ ದೇವರು ಹೊಂಡಿಸಿದ್ರು. ಇನ್ನು ಊರವ್ರಿಗೆಲ್ಲ ಅಲ್ಲೇ ಪ್ರಸಾದ ಕೂಡ ಮಾಡಿಸಿದ್ರು. ಇನ್ನು ಎಲ್ಲ ಸ್ವಾಮಿಗಳ ಹತ್ರನೂ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಕೊಂಡು ಹುಷಾರಾಗಿ ಹೋಗಿ ಬನ್ನಿ ಶಬರಿಮಲೆಗೆ ಅಂತ ಕಳಿಸ್ಕೊಟ್ಟು. ಇನ್ನು ಚಿಕ್ಕೋರು ದೊಡ್ಡೋರು ಅಂತ ಏನಿರಲ್ಲ, ಮಾಲೆ ಹಾಕಿಸ್ಕೊಂಡಾದ್ಮೇಲೆ ಎಲ್ಲರನ್ನೂ ನಾವು ಅಯ್ಯಪ್ಪ ಸ್ವಾಮಿ ಥರನೇ ನೋಡ್ತೀವಿ. ಇನ್ನು ನಾನು ಸೋಮವಾರ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಹೊರಟೆ ರಾಮನಗರಗೆ. ಸೊ ಇಷ್ಟು ಇವತ್ತಿನ ವ್ಲಾಗು. ಸೊ ಪ್ಲೀಸ್ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.